ಯಾವ ಲೋಕನಿಂದೆ? ಎಂತಹ ನಿರ್ಧಾರ?
ಹೇಳುತ್ತೇನೆ ಮಾತೆ.
ಪ್ರಭು, ಒಬ್ಬ ಅಗಸನ ಹೆಂಡತಿ ತನ್ನ ಗಂಡನ ನಿರಾಕರಣೆಯ ನಂತರವೂ ತವರಿಗೆ ಹೋಗಿ ಬಂದಳು. ಅವಳು ಹಿಂತಿರುಗಿ ಬಂದು ಕ್ಷಮೆ ಕೇಳಿ ಗೋಳಾಡಿದರೂ ಅವನ ಮನಸ್ಸು ಕರಗಲಿಲ್ಲ. ಪರಾಶ್ರಯದಲ್ಲಿದ್ದು ಬಂದ ಹೆಂಡತಿಯನ್ನು ಮತ್ತೆ ಸ್ವೀಕರಿಸಲು ನಾನು ರಾಮಚಂದ್ರನಲ್ಲ ಎಂದ.
ಅದು ಲೋಕನಿಂದೆ ಅಲ್ಲವೇ ಮಾತೆ?
ಅಲ್ಪಬುದ್ಧಿಯ ಅವಿವೇಕಿಯ ಮಾತನ್ನು ಲೋಕನಿಂದನೆ ಎಂದು ಭಾವಿಸಬೇಕಿಲ್ಲ ರಾಮ.
ಮಾತೆ, ಇಂದು ಒಬ್ಬನ ಮಾತು ನಾಳೆ ಹತ್ತಾರು ಜನರ ಮಾತಾಗುತ್ತದೆ. ಮುಂದೆ ಅದೇ ಸಾವಿರಾರು ಜನರ ಅಭಿಪ್ರಾಯವಾಗುತ್ತದೆ. ಅದಕ್ಕೆ ಮೊದಲೇ ಅದನ್ನು ನಿವಾರಿಸಬೇಕಲ್ಲವೇ?
ಅದಕ್ಕೇನು ನಿರ್ಧಾರ ಮಾಡಿದೆ?
ಅದಕ್ಕೆ ನಾನು ಅದಕ್ಕೆ ನಾನು ಸೀತೆಯನ್ನು ಕಾಡಿನಲ್ಲಿ ಬಿಟ್ಟು ಬರುವಂತೆ ಲಕ್ಷ್ಮಣನಿಗೆ ಆಜ್ಞಾಪಿಸಿಬಿಟ್ಟೆ. ನಾನು ಸೀತೆಯನ್ನು ತ್ಯಜಿಸಿಬಿಟ್ಟೆ ಮಾತೆ.
ಏನಂದೆ? ನೀನು ಸೀತೆಯನ್ನು ತ್ಯಜಿಸಿಬಿಟ್ಟೆಯ? ಗರ್ಭಿಣಿಯಾದ ನನ್ನ ಸೊಸೆಯನ್ನು ಮತ್ತೆ ಕಾಡಿಗೆ ಅಟ್ಟಿಬಿಟ್ಟೆಯಾ? ಲೋಕ ನಿಂದನೆಗೆ ಹೆದರಿ ಪತಿವ್ರತೆಯಾದ ಪವಿತ್ರಳಾದ ಧರ್ಮಪತ್ನಿಯನ್ನೇ ತ್ಯಜಿಸಿಬಿಟ್ಟೆಯಾ?
ಹೌದು ಮಾತೆ, ನಾನು ಸೀತೆಯನ್ನು ತ್ಯಾಗ ಮಾಡಿಬಿಟ್ಟೆ.
ಅಯ್ಯೋ ಸೀತೆ, ಪುತ್ರ ಸೀತೆ, ಜಾನಕಿ!
ಮಾತೆ, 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 ನೀರನ್ನು ತೆಗೆದುಕೊಂಡು ಬನ್ನಿ ಮಾತೆ. ಮಾತೆ, ಮಾತೆ, ಮಾತೆ.
ಯಾರನ್ನು ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ. ಯಾರನು ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ. ಯಾರನೋ ಬಿಡದೋ ಕ್ಷಣಕಾಲವು ಅಗಲದೆ ಪತಿಯ ವನವಾಸದಲು ಜೊತೆಯಾದವಳು. ಕ್ಷಣಕಾಲವು ಅಗಲದೆ ಪತಿಯ ವನವಾಸದಲು ಜೊತೆಯಾದವಳು. ಅನುಗಾಲವು ಪತಿ ಸೇವೆಯ ಭಾಗ್ಯವೇ ತನಗೆ ಸಾಕೆಂದಳು. ಅನುಗಾಲವು ಪತಿ ಸೇವೆಯ ಭಾಗ್ಯವೇ ತನಗೆ
ಲಕ್ಷ್ಮಣ, ಲಕ್ಷ್ಮಣ, ರಥವನ್ನು ನಿಲ್ಲಿಸು.
ಆಗಲಿ ಅತ್ತಿಗೆ.
ಸಾಕೆಂದಳು.
ಅಮಾತ್ಯರೇ, ರಥವನ್ನು ನಿಲ್ಲಿಸಿ.
ಯಾರನು ಬಿಡದೋ ವಿಧಿ ಬರಹ, ಲೋಕಮಾತೆಗೂ ತಪ್ಪದ ವಿರಹ. ಯಾರನೂ ಬಿಡದೋ ವಿಧಿ ಬರಹ.
ಅಮಾತ್ಯರೇ, ಅತ್ತಿಗೆಗೆ ಆಯಾಸವಾಗಿರಬಹುದು. ಸ್ವಲ್ಪ ಹೊತ್ತು ಇಲ್ಲೇ ವಿಶ್ರಮಿಸಿಕೊಂಡು ನಂತರ ಪ್ರಯಾಣ ಬೆಳೆಸೋಣ.
ಹಾಗೆಯೇ ಆಗಲಿ ರಾಜಕುಮಾರ. ಇಲ್ಲಿ ಯಾವುದಾದರೂ ಹತ್ತಿರದಲ್ಲಿ ಆಶ್ರಮವಿದೆ ಎಂದು ನೋಡುತ್ತೇನೆ. ಅಲ್ಲಿಯೇ ತಂಗಿದ್ದು ಮುಂಜಾನೆ ಗಂಗಾ ನದಿ ತೀರಕ್ಕೆ ಪ್ರಯಾಣ ಮಾಡೋಣ.
ಆಗಲಿ. ಅತ್ತಿಗೆ, ಆಯಾಸವಾಗಿದೆಯೇ? ವಿಶ್ರಾಂತಿ ಬೇಕೆನಿಸಿದೆಯೇ?
ಲಕ್ಷ್ಮಣ, ಆಯಾಸವಲ್ಲ, ಏನೋ ವಿಚಿತ್ರವಾದ ತಳಮಳವಾಗುತ್ತಿದೆ.
ಅತ್ತಿಗೆ, ತಳಮಳ ಪಡುವುದೇಕೆ? ಋಷ್ಯಾಶ್ರಮದಲ್ಲಿ ಋಷಿಪತ್ನಿಯರು ನಿಮಗೆ ಆರೈಕೆ ಮಾಡುತ್ತಾರೆ.
ಲಕ್ಷ್ಮಣ, ಆ ಕಾರಣವಲ್ಲ, ಏನೋ ಹೇಳಲಾಗದ ಆತಂಕ.
ಅಂತಹ ಆತಂಕವೇನು ಅತ್ತಿಗೆ?
ಮಹಾರಾಣಿಯವರು ಆತಂಕ ಪಡುವ ಕಾರಣವಿಲ್ಲ.
ಲಕ್ಷ್ಮಣ, ನಾವು ಹೊರಟಾಗಿನಿಂದ ಅಶುಭದ ಶಕುನಗಳಾಗುತ್ತಿವೆ. ನನ್ನ ಬಲಗಣ್ಣು ಅದರುತ್ತಿದೆ, ಮೈ ನಡುಗುತ್ತಿದೆ, ವಿಚಿತ್ರವಾದ ಸಂಕಟವಾಗುತ್ತಿದೆ.
ಅತ್ತಿಗೆ, ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ಭಯಪಡುವ ಕಾರಣವಿಲ್ಲ.
ಲಕ್ಷ್ಮಣ, ಏಕೋ ನನಗೆ ಜಗತ್ತೇ ಶೂನ್ಯವಾಗಿರುವಂತೆ ಭಾಸವಾಗುತ್ತಿದೆ. ನಿನ್ನ ಸೋದರ ಕುಶಲವಾಗಿರುವರಲ್ಲವೇ?
ನನ್ನ ಮೂವರು ಅತ್ತೆಯರು ಕ್ಷೇಮವಾಗಿರುವರಲ್ಲವೇ? ನಮ್ಮ ಪ್ರಜೆಗಳ ಕ್ಷೇಮಕ್ಕೆ ಯಾವ ಅಡ್ಡಿಯೂ ಇಲ್ಲ ತಾನೆ?
ಸಹೋದರ ರಾಮಚಂದ್ರ, ಮಾತೆಯರು, ಪ್ರಜೆಗಳು ಎಲ್ಲರೂ ಕ್ಷೇಮವಾಗಿದ್ದಾರೆ ಅತ್ತಿಗೆ.
ಹೌದು ಮಹಾರಾಣಿ, ಮಹಾರಾಜರ ಕ್ಷೇಮದ ಬಗ್ಗೆ ತಾವು ಆತಂಕ ಪಡುವ ಕಾರಣವಿಲ್ಲ.
ಆದರೂ ayodhya ಯ ಎಲ್ಲರ ಕ್ಷೇಮಕ್ಕಾಗಿ, ನನ್ನ ಮನಸ್ಸಿನ ಸಮಾಧಾನಕ್ಕಾಗಿ ಆದರೂ ನಾನು ಪ್ರಾರ್ಥನೆ ಮಾಡುತ್ತೇನೆ.
ನಿಮಗೆ ಸಮಾಧಾನವಾಗುವಂತಿದ್ದರೆ ನೀವು ಪ್ರಾರ್ಥನೆ ಮಾಡಿ ಅತ್ತಿಗೆ. ಅಮಾತ್ಯರೇ, ವಿಧಿ ಅನಾಹುತದ ಮುನ್ಸೂಚನೆಯನ್ನು ಅತ್ತಿಗೆಗೆ ನೀಡುತ್ತಿದೆ. ತನಗೆ ಸಂಕಟ ಉಂಟು ಮಾಡಿದ ಎಲ್ಲರ ಕ್ಷೇಮಕ್ಕಾಗಿ ಅತ್ತಿಗೆ ಪ್ರಾರ್ಥನೆ ಮಾಡುತ್ತಿರುವುದು ಎಂತಹ ವಿಪರ್ಯಾಸ!
ಸಮಾಧಾನ ಸಮಾಧಾನ ಮಾಡಿಕೋ ಲಕ್ಷ್ಮಣ. ಮಹಾರಾಣಿಯವರು ಕಂಡಾರು. ನಾನು ಇಲ್ಲಿಯೇ ಯಾವುದಾದರೂ ಆಶ್ರಮವಿದೆಯೇ ಎಂದು ನೋಡಿ ಬರುತ್ತೇನೆ.
ರಾಮ, ನೀ ಇನ್ನೂ ಇಲ್ಲೇ ಇರುವೆಯಾ?
ಹೌದು ಮಾತೆ, ನೀವು ಎಚ್ಚರ ತಪ್ಪಿದಾಗಿನಿಂದ ನಾನು ನಿಮ್ಮ ಬಳಿಯೇ ಇದ್ದೆ.
ರಾಮ, ಹೃದಯವೇ ಒಡೆದು ಹೋಗುವಂತಹ ಮಾತುಗಳನ್ನು ಕೇಳಿದ ಮೇಲೂ ನಾ ಇನ್ನು ಹೇಗೆ ಬದುಕಿರುವೆ ರಾಮ, ಹೇಗೆ ಬದುಕಿರುವೆ?
ಇಂತಹ ನಿರ್ಧಾರವನ್ನು ತೆಗೆದುಕೊಂಡು ನಾನು ತಾನೇ ಸಂತೋಷವಾಗಿರುತ್ತೇನೆ ಮಾತೆ. ನಾನು ತೀವ್ರವಾದ ಸಂಕಟದ ಉರಿಯಲ್ಲಿ ಬೆಂದು ಹೋಗುತ್ತಿದ್ದೇನೆ.
ರಾಮ, ayodhya ಯ ಪ್ರಜೆಗಳು ಈ ವಿಷಯವನ್ನು ಕೇಳುತ್ತಿದ್ದಂತೆ ನೋವಿನಲ್ಲಿ ನಲುಗಿ ಹೋಗುತ್ತಾರಲ್ಲ. ದಯಾಪರನಾದ ನೀನು ಇಂತಹ ನಿರ್ದಯವಾದ ನಿರ್ಧಾರವನ್ನು ಏಕೆ ಮಾಡಿದೆ? ಏಕೆ ಮಾಡಿದೆ? ನೀನು ನೋವನ್ನು ಅನುಭವಿಸುತ್ತ ಎಲ್ಲರನ್ನೂ ನೋವಿನಲ್ಲಿ ಮುಳುಗುವಂತಹ ನಿರ್ಧಾರ ಏಕೆ ಮಾಡಿದೆ? ಏಕೆ ಮಾಡಿದೆ ರಾಮ, ಏಕೆ?
ಮಾತೆ, ಅದರ ಕಾರಣವನ್ನು ನಾನು ಮೊದಲೇ ಹೇಳಿದೆನಲ್ಲ. ಲೋಕಾಪವಾದ ಬಂದಾಗ ಪ್ರಜೆಗಳ ನಂಬಿಕೆಯನ್ನು ಉಳಿಸಿಕೊಳ್ಳಲು ನಮ್ಮ ಸ್ವಾರ್ಥವನ್ನು ತ್ಯಜಿಸಲೇಬೇಕು, ನಮ್ಮ ಸ್ವಹಿತವನ್ನು ಕಡೆಗಣಿಸಲೇಬೇಕೆಂದು ನೀವೇ ಹೇಳಿದಿರಲ್ಲವೇ?
ಹೌದು, ನಾನೇ ಹೇಳಿದೆ. ಆದರೆ ಆಗ ನೀನು ಸೀತೆಯನ್ನು ತ್ಯಜಿಸಿರುವ ವಿಷಯ ನನಗೆ ಗೊತ್ತಿರಲಿಲ್ಲವಲ್ಲ ರಾಮ, ಗೊತ್ತಿರಲಿಲ್ಲವಲ್ಲ. ನಿನ್ನ ಮಾತಿನ ಹಿಂದೆ ಇಷ್ಟೊಂದು ಘೋರವಾದ ದುಃಖವಿದೆ ಎಂದು ನನಗೆ ತಿಳಿದಿರಲಿಲ್ಲ ರಾಮ, ನನಗೆ ತಿಳಿದಿರಲಿಲ್ಲ.
ಮಾತೆ, ನಮ್ಮ ದುಃಖ ಮುಖ್ಯವಲ್ಲ, ನಮ್ಮ ರಾಜಧರ್ಮದ ಪಾಲನೆಯೇ ಮುಖ್ಯ. ನಮ್ಮ ಪೂರ್ವಜರು ಕೂಡ ಇಂಥ ಹಲವು ದುಃಖಗಳನ್ನು ಸಹಿಸಿಕೊಂಡು ತಮ್ಮ ರಾಜಧರ್ಮವನ್ನು ಪಾಲಿಸಿದ್ದಾರಲ್ಲವೇ? ಅವರ ದಾರಿಯಲ್ಲೇ ನಾನು ನಡೆಯಬೇಕು ಮಾತೆ. ಇಂತಹ ದುಃಖಗಳಿಂದ ನಾನು ವಿಚಲಿತನಾಗುವಂತಿಲ್ಲ.
ನಿಜ ರಾಮ, ನಿನ್ನ ಮಾತು ನಿಜ. ನಿನ್ನ ಆದರ್ಶಗಳನ್ನು ನಾನು ಮೆಚ್ಚುತ್ತೇನೆ, ಈ ಲೋಕ ಮೆಚ್ಚುತ್ತದೆ. ಆದರೆ ಏನೂ ಅರಿಯದ ನನ್ನ ಸೊಸೆ ಅಮಾಯಕಳಿಗೆ ಏಕೆ ಇಂತಹ ಶಿಕ್ಷೆಯನ್ನು ಕೊಟ್ಟೆ? ಯಾವ ಅಪರಾಧಕ್ಕಾಗಿ ಈ ಶಿಕ್ಷೆಯನ್ನು ಕೊಟ್ಟೆ ರಾಮ? ನಿನ್ನ ಕೈ ಹಿಡಿದು ಭಾಗ್ಯ ದೇವತೆಯಂತೆ ಈ ಅರಮನೆಗೆ ಬಂದಳಲ್ಲ, ಅದು ಅಪರಾಧವೇ? ನೀನೇ ಗತಿ ನೀನೇ ಮತಿ ಎಂದು ನಿನ್ನನ್ನು ನಂಬಿ ಹದಿನಾಲ್ಕು ವರ್ಷಗಳು ವನವಾಸಕ್ಕೆ ಬಂದು ಪಡಬಾರದ ಕಷ್ಟಗಳನ್ನೆಲ್ಲ ಪಟ್ಟಳಲ್ಲ, ಅದು ಅಪರಾಧವೇ? ತಾನು ಪರಿಶುದ್ಧಳೆಂದು ನಿರೂಪಿಸಲು ಅಗ್ನಿ ಪ್ರವೇಶವನ್ನು ಮಾಡಿದಳಲ್ಲ, ಅದು ಅಪರಾಧವೇ? ಇಲ್ಲ, ನಮ್ಮ ವಂಶದ ಕುಡಿಯನ್ನು ಹೊಟ್ಟೆಯಲ್ಲಿ ಹೊತ್ತುಕೊಂಡು ಆಸೆಯಿಂದ ತಪೋವನಕ್ಕೆ ಹೊರಟಳಲ್ಲ, ಅದು ಅಪರಾಧವೇ? ಯಾವ ಅಪರಾಧಗಳಿಗೆ ಈ ಶಿಕ್ಷೆಯನ್ನು ನೀಡಿದೆ ರಾಮ, ಶಿಕ್ಷೆಯನ್ನು ನೀಡಿದೆ?
ಮಾತೆ, ದಯವಿಟ್ಟು ಸಮಾಧಾನ ಮಾಡಿಕೊಳ್ಳಿ.
ಸಮಾಧಾನವೇ? ನನ್ನ ಸೊಸೆಯನ್ನು ಕಾಡು ಪಾಲು ಮಾಡಿದ ಮೇಲೆ ನನಗೆಂತಹ ಸಮಾಧಾನ ರಾಮ, ನನಗೆ ಎಂತಹ ಸಮಾಧಾನ?
ಮಾತೆ, ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಬಳಿಗೆ ಸೀತೆಯನ್ನು ಬಿಟ್ಟು ಬರುವಂತೆ ನಾನು ಲಕ್ಷ್ಮಣನಿಗೆ ಹೇಳಿದ್ದೇನೆ. ಅವಳಿಗೆ ಖಂಡಿತವಾಗ್ಲೂ ಮುನಿಗಳ ಆಶ್ರಯ ದೊರೆಯುತ್ತದೆ.
ಮುನಿಗಳ ಆಶ್ರಯ ದೊರೆಯಬಹುದು, ಆಶೀರ್ವಾದವೂ ದೊರೆಯಬಹುದು. ಆದರೆ ಯಾವ ತಪ್ಪನ್ನೂ ಮಾಡದೆ ಪತಿಯಿಂದ ದೂರವಾದನೆಲ್ಲ ಎಂಬ ದುಃಖಕ್ಕೆ ಸಮಾಧಾನ ಸಿಗುವುದೇ? ಇಲ್ಲ ರಾಮ, ನಿನ್ನನ್ನು ಬಿಟ್ಟು ಆ ದುಃಖಕ್ಕೆ ಸಮಾಧಾನ ಹೇಳಲು ಯಾರಿಂದಲೂ ಯಾವುದರಿಂದಲೂ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ರಾಮ, ಈಗಲೂ ಕಾಲ ಮುಂಚಿಲ್ಲ. ನನ್ನ ಪ್ರೀತಿಯ ಸೊಸೆಯನ್ನು ಕರೆದುತ್ತ ಒಂದು ಅಬಲೆ ಹೆಣ್ಣನ್ನು ನಿಷ್ಕರುಣೆಯಿಂದ ಕಾಡಿಗೆ ಅಟ್ಟಿದನಲ್ಲ ಎಂಬ ಅಪಖ್ಯಾತಿಗೆ ನೀನು ಗುರಿಯಾಗಬೇಡ. ಹೋಗು, ನನ್ನ ಸೊಸೆಯನ್ನು ಕರೆದುಕೊಂಡು ಬಾ.
ಇಲ್ಲ ಮಾತೆ, ನಿಮ್ಮ ಪುತ್ರ ಕೊಟ್ಟ ಮಾತನ್ನು ಮಾಡಿದ ನಿರ್ಧಾರವನ್ನು ಎಂದೂ ಬದಲಿಸುವುದಿಲ್ಲ.
ರಾಮ,
ಕ್ಷಮಿಸಿ ಮಾತೆ, ಲೋಕ ನಿಂದನೆಯ ಕಳಂಕದಿಂದ ನಮ್ಮ ವಂಶಕ್ಕೆ ಅಪಕೀರ್ತಿ ಬರುವುದು ನನಗಿಷ್ಟವಿಲ್ಲ.
ರಾಮ, ಅಯ್ಯೋ.
ಲಕ್ಷ್ಮಣ.
ಅಮಾತೆ, ಇಲ್ಲಿ ಹತ್ತಿರದಲ್ಲಿ ಯಾವುದಾದ್ರೂ ಆಶ್ರಮವಿದೆಯೇ? ಅತ್ತಿಗೆಯಲ್ಲಿ ವಿಶ್ರಾಂತಿ ಪಡೆಯಬಹುದೇ?
ಹೌದು ಲಕ್ಷ್ಮಣ, ಇಲ್ಲಿಯೇ ಹತ್ತಿರದಲ್ಲಿ ಗೋಮತಿ ನದಿ ತೀರದಲ್ಲಿ ಬಹಳಷ್ಟು ಆಶ್ರಮಗಳಿವೆ. ಇಂದು ರಾತ್ರಿ ನಾವು ಅಲ್ಲಿಯೇ ತಂಗಿದ್ದು ಮುಂಜಾನೆ ಗಂಗಾ ನದಿ ತೀರಕ್ಕೆ ಪ್ರಯಾಣ ಮಾಡಬಹುದು.
ಆ ಆಶ್ರಮದವರಿಗೆ ನಮ್ಮ ವಿಷಯವನ್ನು ತಿಳಿಸಿದಿರಾ?
ತಿಳಿಸಿದ್ದೇನೆ ರಾಜಕುಮಾರ. ಶ್ರೀರಾಮನ ಪತ್ನಿ ಮತ್ತು ಸಹೋದರ ಬಂದಿರುವ ವಿಷಯ ತಿಳಿದು ಅವರು ಸಂತೋಷಪಟ್ಟರು. ನಿಮ್ಮ ಸ್ವಾಗತಕ್ಕಾಗಿ ಅವರು ಸಿದ್ಧರಾಗಿದ್ದಾರೆ.
ಹಾಗಾದರೆ ನಾವು ಅತ್ತಿಗೆಯೊಂದಿಗೆ ಆ ಆಶ್ರಮದ ಕಡೆಗೆ ಹೊರಡೋಣ.
ಹಾಗೆಯೇ ಆಗಲಿ. ಆದರೆ ನನ್ನದೊಂದು ಸಲಹೆ.
ಅದೇನೆಂದು ಹೇಳಿ ಅಮಾತ್ಯರೇ.
ನಾಳೆ ಗಂಗಾ ನದಿ ತೀರದಲ್ಲಿ ಮಹಾರಾಣಿಯವರನ್ನು ಬಿಟ್ಟು ಹೋಗುವ ವಿಷಯವನ್ನು ಅವರಿಗೆ ಈಗಲೇ ಹೇಳುವುದು ಬೇಡ.
ಅದು ನನಗೂ ಗೊತ್ತಿದೆ ಅಮಾತ್ಯರೇ.
ಆ ವಿಷಯವನ್ನು ಮಹಾರಾಣಿಯವರಿಗೆ ಹೇಗೆ ಹೇಳುತ್ತಿ ಲಕ್ಷ್ಮಣ?